ಸುರಪುರದಲ್ಲಿ ಕೊನೆಗೂ ಎಚ್ಚೆತ್ತ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು. ಸಿದ್ದಾಪುರ ಬೈರಿಮಡ್ಡಿ ರಸ್ತೆಗೆ ಕಾಯಕಲ್ಪ, ರಸ್ತೆ ಸಮಸ್ಯೆಗೆ ತೆರೆ. ಕೊನೆಗೂ ಸಿದ್ದಾಪುರ ಬೈರಿಮಡ್ಡಿ ರಸ್ತೆಗೆ ಕಾಯಕಲ್ಪವನ್ನ ಹಾಕಲಾಗಿದೆ. ಕೆಸರುಗದ್ದೆಯಂತೆ ಆಗಿದ್ದ ರಸ್ತೆ ದುರಸ್ತಿ ಕಾರ್ಯ ಶುರುವಾಗಿದೆ. ಇನ್ನು ಸವಾರರ ಪರದಾಟಕ್ಕೆ ಮುಕ್ತಿ ಸಿಕ್ಕಿದೆ. ಸಮಸ್ಯೆ ಗಮನಕ್ಕೆ ತಂದ news24bharath ವರದಿಗೆ ಅಧಿಕಾರಿಗಳ ಮೆಚ್ಚುಗೆ. ಶೆಟ್ಟಿಗೇರಿ, ವನದುರ್ಗ, ಬೋಡಗಿ ಮಾರ್ಗವಾಗಿ ಶಹಾಪುರಕ್ಕೆ ಹೋಗುವ ರಸ್ತೆ ದುರಸ್ತಿ ಕಾರ್ಯ ಶುರುವಾಗಿದೆ. ಹಲವು ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸುವ ರಸ್ತೆ ದುರಸ್ತಿ ಕಾರ್ಯ ಕೂಡ ಶುರುವಾಗಿದೆ. ತಕ್ಷಣ ರಸ್ತೆ ವ್ಯವಸ್ಥೆ ಕಂಡು ಸರಿಪಡಿಸಿದ Lokopayogi ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು. ಎಲ್ಲ ಕಡೆ ಗ್ರಾಮದ ರಸ್ತೆ ಸಮಸ್ಯೆಗಳನ್ನು ಸರಿಪಡಿಸುವ ಬಗ್ಗೆ ಅಧಿಕಾರಿಗಳು ಭರವಸೆಯನ್ನ ಸಹ ಕೊಟ್ಟಿದ್ದಾರೆ. ಸುಗಮ ಸಂಚಾರದ ಬಗ್ಗೆ ಗಮನ ಸೆಳೆದ news24bharathಗೆ ಗ್ರಾಮಸ್ಥರು news24bharath ವರದಿಗೆ ಮೆಚ್ಚುಗೆಯನ್ನ ಸಹ ವ್ಯಕ್ತಪಡಿಸಿದ್ದಾರೆ.
ಸಿದ್ದಾಪುರ ಟು ಬಾದ್ಯಾಪುರ ರೋಡ್ ಖರಾಬ್ ಆಗಿತ್ತು ರೀ. ಮೊನ್ನೆ ಟಿವಿಯವ್ರು ಬಂದ್ಗೇಸಿಂದ ಇದು ಮಾಡಿದ್ರಿ. ಅದಕ್ಕೆ ಸ್ಪಂದಿಸಿಗೇಸಿಂದ ಮತ್ತು ಗುತ್ತಿಗೆದಾರವರು ಮತ್ತು ಜೈಗಳು ಮತ್ತು ವೆಂಕಟೇಶಣ್ಣರವರು ಕೇಳಿಗೇಸಿಂದ ಟಿವಿಯವ್ರವರು ಸೇರಿಸಿ ಇದು ತಾತ್ಕಾಲಿಕ ಸ್ವಲ್ಪ ರಿಪೇರಿ ಮಾಡ್ಯಾರ್ರಿ. ಇದು ಇಷ್ಟೇ ತಾತ್ಕಾಲಿಕ ಆದ್ರೆ ಮುಂದೆ ಹೋಗ್ಬೇಕಂದ್ರೆ CC road ಆಗ್ಬೇಕಂತ ನಮ್ಗೆ ಇದಾದ್ರಿ. ತಾತ್ಕಾಲಿಕ ನಡೆದ್ರಿ, ಈಗ ನಡೀತದೆ ಇಷ್ಟ್ರ ಮ್ಯಾಗ. ಈಗ ಮುಂದಂದ್ರೆ MLAಗಳು ಸ್ಪಂದಿಸಿಗೇಸಿಂದ ಒಂದು 10 ಲಕ್ಷದ ಕೊಟ್ಟರೆ ಇಲ್ಲಿ ಊರು ದಾಟಸ್ತನ ಒಂದು CC ರಸ್ತೆ ಆಗ್ತದೆ. ನಮ್ಮ ಊರಿನ ಪ್ರಮುಖರ ಮಾತಿಗೆ ಬೆಲೆ ಕೊಟ್ಟಗೇಸಿಂದ ವೆಂಕಟೇಶಣ್ಣ ಬೈರಿಮಡ್ಡಿ ಅವರು ಮತ್ತು ಅಧಿಕಾರಿಗಳು ಮತ್ತು ಜೈಗಳು ಮತ್ತು ಗುತ್ತಿಗೆದಾರಂತ ಹನುಮಂತಣ್ಣವರು ಮತ್ತು ಅವರೆಲ್ಲರೂ ಸೇರಿಸಿ ಇದು ನಮ್ಮ ಮಾತಿಗೆ ಸ್ಪಂದಿಸಿ ಒಂದು ಕೆಲಸ ನಡೆದ್ರಿ ತಾತ್ಕಾಲಿಕ. ಮುಂದೆ CC road ಆಗ್ಬೇಕಂತ ನಾವು ಹೇಳಕತ್ತೀವಿ. ಅವ್ರಿಗೆಲ್ಲರಿಗೂ ತುಂಬ ಧನ್ಯವಾದಗಳು ಹೇಳಕತ್ತೀವಿ.
ಸಿದ್ದಾಪುರ ಬಾದ್ಯಾಪುರ ಜಿಲ್ಲಾ ಮುಖ್ಯ ರಸ್ತೆ ಇದ್ದು Lokopayogi ಉಪವಿಭಾಗ ಸುರಪುರ ವತಿಯಿಂದ ಸದರಿ ಜಿಲ್ಲಾ ಮುಖ್ಯ ರಸ್ತೆಯ ನಿರ್ವಹಣೆಗಾಗಿ ಈಗಾಗಲೇ ನಮ್ಮ ಇಲಾಖೆಯಿಂದ ಕಾಮಗಾರಿ ಪ್ರಾರಂಭಿಸಲಾಗಿದೆ. ಈಗಾಗಲೇ ಇದ್ದ ತೆಗ್ಗುಗಳನ್ನು JCB ಮುಖಾಂತರ ತೆಗೆಯಲಾಗಿದ್ದು ಅದಕ್ಕೆ ವೆಟ್ ಮಿಕ್ಸ್ ಹಾಕಿ ಮತ್ತು ಡಾಂಬರೀಕರಣ ಪಾಟೋಲ್ ಫಿಲ್ಲಿಂಗ್ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಸದರಿ ರಸ್ತೆ ತುಂಬ ಹಾಳಾಗಿದ್ದರಿಂದ ಮುಂದಿನ ದಿನಗಳಲ್ಲಿ ಮಾನ್ಯ ಶಾಸಕರ ಗಮನಕ್ಕೆ ತಂದು ಸದರಿ ರಸ್ತೆಯನ್ನು ಅಗಲೀಕರಣ ಮಾಡಿ ಅಚ್ಚುಕಟ್ಟಾಗಿ ನಿರ್ವಹಿಸಲು ತಮ್ಮ ಗಮನಕ್ಕೆ ತರ್ತೇವೆ. ನಿರ್ವಹಣೆಗೆ ನಮ್ಗೆ ಇರೋದು ಫಿಕ್ಸ್ 5 ಲಕ್ಷ ಕೊಟ್ಟಿದ್ದೀವಿ ನಿರ್ವಹಣೆ. ಅದು ಓನ್ಲಿ ನಾವು ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ. ಪರ್ಮನೆಂಟ್ ಸೊಲ್ಯೂಷನ್ ಮುಂದಿನ ಅನುದಾನದಲ್ಲಿ ಮಾನ್ಯ ಶಾಸಕರ ಗಮನಕ್ಕೆ ತಂದು ನಾವು ಇಲಾಖೆಯನ್ನು ಅನುಷ್ಠಾನಗೊಳಿಸ್ತೀವಿ.
2024-25 ಸಾಲಿನ ವಾರ್ಷಿಕ ನಿರ್ವಹಣೆಯಲ್ಲಿ ಇದು ಜಿಲ್ಲಾ ಮುಖ್ಯ ರಸ್ತೆಯನ್ನ ಇದು ಟೆಂಡರ್ ಕರೆದೀವಿ. ಹನುಮಯ್ಯ ಗುತ್ತೇದಾರ್ ಅಂತೇಳಿ ಅವರಿಗೆ ಕಾರ್ಯನಿರ್ವಹಿಸ್ಲತ್ತಾರ ಅವರು.
ಹಾಂ.
ಇದು ಪದೇ ಪದೇ ರೋಡ್ ಹಾಳಾಗ್ಲತ್ತದ, ಸ್ವಲ್ಪ ರೋಡ್ನೆಲ್ಲ ನೀರು ಬರ್ತಾ ಇದಾವೆ.
ಹ್ಞೂ.
ಜನ ಏನು ಲೋಕಲ್ ಜನರು ನಮಗೆ ಸಹಕಾರ ಕೊಟ್ರು ಅಂತಂದ್ರೆ ಡ್ರೈನ್ ಔಟ್ ನೀರು ಡ್ರೈನ್ ಔಟ್ ಮಾಡಬೇಕು.
ಹ್ಞೂ.
ಅದು ನೀರು ಇದು ಮಾಡಿಕೊಟ್ರೆ ಅಂತ, ಅದು ನೀರು ಹೊಲಕ್ಕೆ ನಮಗೆ ದಾರಿ ಮಾಡಿಕೊಟ್ರೆ ಅಂದ್ರೆ ರೋಡ್ ಸುಗಮವಾಗಿ ರೋಡ್ ಇದಾಗ್ತದೆ. ಈಗ ನಮ್ಮೇನು ಅಂದಾಜು ಪತ್ರ ಪ್ರಕಾರ ಏನು ಕೆಲಸ ಅದ, ಆ ಕಾಮಗಾರಿ ಅವ್ರು ನೆರವೇರ್ಸ್ಯಾರ. ಅವ್ರು ಆಲ್ರೆಡಿ ನಿರ್ವಹಿಸ್ಲತ್ತಾರ. ಮತ್ತೆ ನಾವು ಸ್ವಲ್ಪ ಏನು ಪೆಂಡಿಂಗ್ ಇದ್ರು ಮಾಡತ್ತಾರ. ಈ ರೋಡ್ ಕಂಪ್ಲೀಟ್ ಅದು ಮೇಂಟೆನೆನ್ಸ್ ವರ್ಕ್ ಸರ್. ಇದು ಮೇಂಟೆನೆನ್ಸ್ ವರ್ಕ್ ಇದೆ, ಆಲ್ರೆಡಿ ಮಾಡಿದಾರೆ ಸರ್ ಅವರು.
ಹಾಂ.
ಆ ಏರಿಯಾದ ಏನು ಪ್ರಾಬ್ಲಮ್ ಇಲ್ಲ ಅಲ್ಲಿ.
ಹಾಂ.
ಆಲ್ಮೋಸ್ಟ್ ಅವ್ರು ಏನಾದ್ರು ಅಲ್ಲಿ ಜಂಗಲ್ ತೆಗೆದ ಜಂಗಲ್ ತೆಗೆದ್ಬಿಟ್ಟಾರೆ ಈಗ ಅವರು.
ಹಾಂ.
ಇಲ್ಲಿ ಲೋಕಲ್ ಮುರಮ್ ಇದು ಲೋಕಲ್ ಏನದ ನೀರು ನಿಂತು ಪದೇ ಪದೇ ರೋಡ್ ಹಾಳಾಗೋದ್ರಿಂದ ಇದು ಇದಾಗಿತ್ತು, ಮೇಂಟೈನ್ ಇದು ಮಾಡತ್ತಾರೆ. ಎಸ್ಟಿಮೇಟ್ ಪ್ರಕಾರನೇ ಮಾಡ್ಬೇಕು, ತಾತ್ಕಾಲಿಕ ಮಾಡಂಗಿಲ್ಲ, ಎಸ್ಟಿಮೇಟ್ ಪ್ರಕಾರನೇ ಮಾಡ್ತಾರೆ. ಈ ಜಂಗಲ್ ಕ್ಲಿಯರೆನ್ಸ್ ಇದೆ, ಸೈಡ್ ಸೈಡ್ ಮುರಮ್ ಅದ ರೀ, ಆಮೇಲೆ ಪಾಟ್ಹೋಲ್ ಅದಾವ, ಆ ಕೆಲಸ ಮಾಡತ್ತಾರೆ.
ಹಾಂ. ಹಾಂ. ಕಂಪ್ಲೀಟ್ ಮಾಡ್ತೀರಿ?
ಹಾ, ಮಾಡ್ತೀವಿ.
ಕಳೆದ ಒಂದು 15 ತಿಂಗಳಿಂದ ಇಲ್ಲಿ ಸಿದ್ದಾಪುರದಿಂದ ಈ ಕಡೆ ಶೆಟ್ಗೇರಿ ಮಾರ್ಗವಾಗಿ ಹೋಗ್ತಕ್ಕಂಥ ರಸ್ತೆ ಸಂಪೂರ್ಣ ಹಾಳಾಗಿತ್ತು. ಈ ಬಗ್ಗೆ 24 news Bharat ಹಾಗೂ ನಾವು ಸಾರ್ವಜನಿಕರು ಸಂಘಟನೆಯವರು ಸೇರಿ ಒಂದು ಗುತ್ತಿದಾರ ಸಂಬಂಧಿಸಿದ ಗುತ್ತಿದಾರಿಗೆ ಹಾಗೂ ಸಂಬಂಧಿಸಿದ ಇಲಾಖೆಗೆ ನಾವು ದೂರು ನೀಡಿದಾಗ ಕೂಡಲೇ ಎಚ್ಚೆತ್ಕೊಂಡು ಇವತ್ತು ಬಂದು ಇಲ್ಲೇನೋ ಮರುಮ ಹಾಕಿ ಇಲ್ಲಿರ್ತಕ್ಕಂಥ ರಸ್ತೆ ದುರಸ್ತಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇದು ಬರೀ ಟೆಂಪ್ರರಿ ಆಗ್ಬಾರ್ದು, ಪರ್ಮನೆಂಟ್ ಮಾಡ್ಬೇಕಂತ ನಾವು ಹೇಳಿದ್ವಿ. ಅವ್ರ ಅಂದಾಜು ವೆಚ್ಚದ ಪ್ರಕಾರ ಕಾಮಗಾರಿ ನಿರ್ವಹಿಸ್ತೀವಿ. ಮುಂದಿನ ಹಂತದಲ್ಲಿ ಹೆಚ್ಚಿನ ರೀತಿಯಲ್ಲಿ ಸಿಸಿ ರಸ್ತೆ ಮಾಡಿಕೊಡ್ತಂತ ಮನವಿ ನಮಗೆ ಭರವಸೆ ನೀಡಿದ್ದಾರೆ. ಅದಕ್ಕೋಸ್ಕರ ನಾವು ಈ ವರದಿಯನ್ನು ಮಾಡಿ ಒಂದು ಸಾರ್ವಜನಿಕ ರಸ್ತೆ ನಿರ್ಮಿಸುವಲ್ಲಿ ಅನುಕೂಲ ಪ್ರಮುಖ ಪಾತ್ರ ವಹಿಸಿದಂಥ 24 news Bharat ಅವರಿಗೆ ತುಂಬ ಹೃದಯ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.
ಮೇಂಟೆನೆನ್ಸ್ ಅಲ್ಲಿ ಇದು ನಮಗೆ ವರ್ಕ್ ಆಗಿದೆ.
ಹಾಂ.
ಬರೀ ಮೇಂಟೆನೆನ್ಸ್, ಜಂಗಲ್ ಕಟ್ಟಿಂಗು ಮತ್ತು ಮುರುಮ್ ಹಾಕೋದು.
ಹಾಂ.
ಸಾಧ್ಯ ಆದಷ್ಟು ಎಷ್ಟು ಅನುಕೂಲ ಆಗುತ್ತೆ ಜನರಿಗೆ ಆ ಥರ ಕೆಲಸ ಮಾಡ್ಕೊಡ್ತೀವಿ. 5,36,000 ಇದೆ.
ಇವಾಗ ಏನೇನು ಹಾಕ್ತೀರ ರೋಡ್ ಮೇಲೆ?
ಇಲ್ಲಿ ಜಂಗಲ್ ಕಟಿಂಗ್ ಮಾಡೀನಿ, ಇಲ್ಲಿಂದ 7-8 ಕಿಲೋಮೀಟ್ರು.
ಹಾಂ.
ಮತ್ತು ಅಲ್ಲಿ ಮುರುಮ್ ಹಾಕ್ತಾ ಇದ್ದೀನಿ.
ಹಾಂ.
ಮತ್ತು ಅಲ್ಲಿ ಕೆಲವೊಂದು ಸಲ ಮಣ್ಣು ಹಾಕ್ಬೇಕಂತ ಐತಿ, ಹಾಕಿನಿ ಆಲ್ರೆಡಿ. ಇನ್ನೊಂದ್ಸಲ ಮತ್ತೆ ಮಾಡ್ತೀನಿ. ಏನೇನು ಸಾಧ್ಯ ಆಗುತ್ತೆ, ಎಷ್ಟು ನಮ್ಮ ಕೈಲಿ ಎಷ್ಟು ಮಾಡೋಕ್ಕಾಗುತ್ತೆ ಅಷ್ಟು ಮಾಡ್ತೀನಿ.
ಹಾಂ.
ಎಸ್ಟಿಮೇಟ್ ಅಲ್ಲಿ ಪೈಪ್ ಇಲ್ಲ, ಏನಿಲ್ಲ.
ಹ್ಞೂ.
ಮತ್ತು ಅದ್ರ ಸಲುವಾಗಿ ನಾ ಈಗ ಒಬ್ರು ಹಿರಿಯರು ಹೇಳ್ತಾರೆ ಗ್ರಾಮಸ್ಥರು ಅಂತೇಳಿ ನಾನು ಪೈಪ್ ಅದು ಎಷ್ಟೋ ಕೆಲಸ ಮಾಡ್ತಾ ಇದ್ದೀನಿ.
ಹ್ಞೂ.
ಇದ್ರ ಮೇಲೆ ಮೆಟ್ಲಿಂಗ್ ಮಾಡ್ಬೇಕು.
ಮೆಟ್ಲಿಂಗ್ ರೀ. ಹಾಂ.
ಸೈಡ್ ಡ್ರೈನ್ ಮಾಡಿ ಪೈಪ್ ಹಾಕಿ
ಸೈಡಿಗೆ ನೀರು ಕಳಿಸಿ.
ಹ್ಞೂ.
ಮೆಟ್ಲಿಂಗ್ ಮಾಡಿ ಕೊಡ್ತೇವೆ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ನಿಮಗಿಷ್ಟವಾದ ವರದಿಗಳನ್ನು ನೋಡಲು ಬೆಲ್ ಐಕಾನ್ ಒತ್ತಿ ನಮ್ಮನ್ನು ಪ್ರೋತ್ಸಾಹಿಸಿ.